ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಸಮೃದ್ಧಿ ವಾ SamrudhiVlogs ಸ್ವಾಗತ. ವಯಸ್ಸು ತಡೆಗಟ್ಟುವ ನೈಸರ್ಗಿಕ ಉಪಾಯಗಳು. ನಿಮ್ಮ ಚರ್ಮಕ್ಕೆ ಆಯುಸ್ಸು ಹೆಚ್ಚಿಸಲು ವಯಸ್ಸು ಹೆಚ್ಚಿದಂತೆ ಚರ್ಮದ ಸೌಂದರ್ಯ ಕಡಿಮೆಯಾಗುವುದು ಒಂದು ಸಹಜ ಪ್ರಕ್ರಿಯೆ. ಆದರೆ ನೀವು ಈ ಪ್ರಕ್ರಿಯೆಯನ್ನು ತಡೆಹಿಡಿಯಬಹುದು. ಹೌದು, ಇದು ಸಂಪೂರ್ಣ ಸಾಧ್ಯ. ಇಷ್ಟೇ ಅಲ್ಲ, ಇದು ಕೇವಲ ಹೊರಗಿನಿಂದ ಮಾಡಿದ ಉಪಾಯಗಳ ಮೂಲಕ ಅಲ್ಲ, ಒಳಗಿನಿಂದ ಶ್ರದ್ಧೆ ತೆಗೆದುಕೊಂಡಾಗ ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. ನಾನು ನಾನಾ ವೇಳೆ ಹೇಳಿರುವಂತೆ ಚರ್ಮದ ಆರೋಗ್ಯವನ್ನು ಸುಧಾರಿಸಲು ಎಪ್ಪತ್ತರಿಂದ ಎಂಬತ್ತರಷ್ಟು ಕೆಲಸ ನಿಮ್ಮ ದೇಹದ ಒಳಗಿನಿಂದಲೇ ಆಗುತ್ತದೆ. ನೀವು ಸರಿಯಾದ ಆಹಾರ ಸೇವಿಸಿದಾಗ, ಆರೋಗ್ಯಕರ ಜೀವನ ಶೈಲಿಯನ್ನು ಅನುಸರಿಸಿದಾಗ ಮತ್ತು ಒಳ್ಳೆಯ ಮನೋಭಾವವನ್ನು ಬೆಳೆಸಿದಾಗ ಅದರ ನೈಜ ಪರಿಣಾಮವನ್ನು ನಿಮಗೆ ಚರ್ಮದ ಮೇಲೆ ಕಾಣಿಸುತ್ತದೆ. ಈಗ ನಾನು ನಿಮಗೆ ಚರ್ಮದ ಆರೋಗ್ಯವನ್ನು ಇಂಧನಗೊಳಿಸಲು ಮೂರು ಮುಖ್ಯ ಮಾರ್ಗಗಳನ್ನು ಹಂಚಿಕೊಳ್ಳುತ್ತೇನೆ. ಒಂದು, ನೈಸರ್ಗಿಕ ಆಹಾರ ಸೇವನೆ. ಎರಡು, ನಿತ್ಯದ ಅಭ್ಯಾಸಗಳು. ಮೂರು, ಹೊರಗಿನಿಂದ ಹಚ್ಚುವ ಉಪಾಯಗಳು. ನೈಸರ್ಗಿಕ ಆಹಾರ ಸೇವನೆ. ಚರ್ಮದ ಆರೋಗ್ಯಕ್ಕೆ ಪ್ರೋಟೀನ್ ಅತ್ಯಂತ ಮುಖ್ಯ. ಚರ್ಮದಲ್ಲಿನ ಕ್ಯಾರೆಟಿನ್ ಪ್ರೋಟೀನ್ ವಯಸ್ಸಿನ ಪ್ರಭಾವದಿಂದ ಹಾನಿಗೊಳಗಾದಾಗ ಚರ್ಮ ಡೀಲುಗೊಳ್ಳಲು ಪ್ರಾರಂಭಿಸುತ್ತದೆ. ಇದನ್ನು ತಡೆಗಟ್ಟಲು ಈ ರೀತಿಯ ಆಹಾರಗಳನ್ನು ಸೇವಿಸಬೇಕು. ಗಜ್ಜರಿ, ಹಸಿರು ರಸ. ಗಜ್ಜರಿಯಲ್ಲಿರುವ ಕ್ಯಾರೆಟಿನ್ ಪ್ರೋಟೀನ್ ಮತ್ತು ಬೀಟಾ ಕ್ಯಾರೆಟಿನ್ ವಿಟಮಿನ್ ಎ ಚರ್ಮವನ್ನು ಆರೋಗ್ಯಕರವಾಗಿರಿಸುತ್ತದೆ. ಇದನ್ನು ದಿನಕ್ಕೆ ಎರಡು ಬಾರಿ ಸೇವಿಸುವುದು ಉತ್ತಮ. ಬೀಟ್ರೂಟು, ಪಾಲಕ, ಗಜ್ಜರಿ, ಹಸಿರು ರಸದಲ್ಲಿ ಇದನ್ನು ಸೇರಿಸಿ ಇಂಗು ತುಂಡು ಹಾಕಿ ಇನ್ನೂ ಪರಿಣಾಮಕಾರಿಯಾಗಿ ಮಾಡಿ. ಸೀ ಬಕ್ಥಾರ್ನ್ ಬೇ ಬೇರಿ ಪೌಡರ್, ಇದು ಚರ್ಮದಲ್ಲಿ ನೈಸರ್ಗಿಕ ಕೊಲಜಾನ್ ಉತ್ಪಾದನೆ ಪ್ರೇರೇಪಿಸುತ್ತದೆ. ಲಭ್ಯವಿರುವ ಉತ್ತಮ ಗುಣಮಟ್ಟದ ಪೌಡರ್ ಲಭ್ಯವಿರುವ ಉತ್ತಮ ಗುಣಮಟ್ಟದ ಪೌಡರನ್ನು ಬಳಸಿ. ದೈನಂದಿನ ಅಭ್ಯಾಸಗಳು. ನಿತ್ಯದ ಆರೈಕೆಯು ದೀರ್ಘಕಾಲಿಕ ಫಲಿತಾಂಶಗಳಿಗೆ ಮುಖ್ಯವಾಗಿದೆ. ಪ್ರೋಟೀನ್ ಸಮೃದ್ಧ ಆಹಾರ ಸೇವನೆ, ಪಲ್ಯಗಳು, ಮೊಟ್ಟೆ ಹಾಗೂ ಇತರ ಪ್ರೋಟೀನ್ ಮೂಲಗಳು. ಸೀ ಬಕ್ಥಾರ್ನ್ ಬೇರಿ ಪೌಡರ್ ಸೇವನೆ, ಇದನ್ನು ನೀರಿಗೆ ಹಾಕಿ ದಿನನಿತ್ಯ ಚರ್ಮದ ಚರ್ಮದ ಎಲಾಸ್ಟಿಸಿಟೀಸ್ ಸುಧಾರಿಸುತ್ತದೆ. ಅಂದರೆ ಚರ್ಮದ ಕಾಂತಿ ಹೆಚ್ಚುತ್ತದೆ, ಆಮೇಲೆ ಸ್ಕಿನ್ ಟೈಟ್ ಆಗ್ತದೆ. ಚರ್ಮಕ್ಕೆ ಹಚ್ಚುವ ಹೋಂಮೇಡ್ ಫೇಸ್ ಪ್ಯಾಕ್. ನಿಮ್ಮ ಚರ್ಮವನ್ನು ತಜ್ಞರ ಮೂಲಕ ಲಿಫ್ಟಿಂಗ್ ನೀಡುವಂತೆ ಕಾಣುವ ಫೇಸ್ ಪ್ಯಾಕ್.
ಇದನ್ನು ತಯಾರಿಸಲು ಬೇಕಾಗಿರುವ ಪದಾರ್ಥಗಳು: ಒಂದನೆಯದಾಗಿ ಒಂದು ಟೀ ಸ್ಪೂನು ಮೈದಾ ಹಿಟ್ಟು, ಎರಡನೆಯದು ವೆಜಿಟೇಬಲ್ ಗ್ಲಿಸರಿನ್ ಅರ್ಧ ಟೀ ಸ್ಪೂನು, ಮೂರನೆಯದು ಬಿಸಿ ನೀರು ಮೂರರಿಂದ ನಾಲ್ಕು ಟೀ ಸ್ಪೂನು, ನಾಲ್ಕನೆಯದು ಕಾರ್ನ್ ಸ್ಟಾರ್ಚು ಅರ್ಧ ಟೀ ಸ್ಪೂನು, ಐದನೆಯದು ಬಾದಾಮಿ ಎಣ್ಣೆ ಎರಡರಿಂದ ಮೂರು ಹನಿಗಳು. ತಯಾರಿಸುವ ವಿಧಾನ: ಈ ಎಲ್ಲ ಪದಾರ್ಥಗಳನ್ನು ಒಂದು ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡಿ ಒಂದು ಪೇಸ್ಟ್ ಥರ ತಯಾರಿಸಿ. ಇದನ್ನು ಚರ್ಮದ ಮೇಲೆ ಹಚ್ಚಿದಾದ ಮೇಲೆ ಚರ್ಮದ ಮೇಲೆ ಮುಖಕ್ಕೆ ಎಲ್ಲವನ್ನು ಹಚ್ಚಿಕೊಳ್ಳಿ. ಕೆಳಗಿನಿಂದ ಮೇಲೆಗೆ ಸರಿಯಾಗಿ ಹಚ್ಚಿ. ಇದನ್ನು ಮೂವತ್ತರಿಂದ ನಲವತ್ತೈದು ನಿಮಿಷ ಬಿಟ್ಟು ಆದಮೇಲೆ ತಣ್ಣೀರಿನಿಂದ ಮುಖವನ್ನು ತೊಳೆದುಕೊಳ್ಳಿ. ಇದಕ್ಕೆ ಸೋಪನ್ನು ಮುಖಕ್ಕೆ ಹಚ್ಚಿಕೊಳ್ಳಬೇಡಿ. ಇದು ಚರ್ಮಕ್ಕೆ ತಾಜಾ ಹಾಗೂ ಉಜ್ವಲ ಕಾಣುವಂತೆ ಮಾಡುತ್ತದೆ. ಆಮೇಲೆ ಇದನ್ನು ನೀವು ವಾರದಲ್ಲಿ ಎರಡರಿಂದ ಮೂರು ಸರಿ ಅಪ್ಲೈ ಮಾಡ್ಬೋದು. ಹಚ್ತಾ ಬಂದರೆ ನಿಮಗೆ ಗೊತ್ತಾಗ್ತದೆ ಇದ್ರದ್ದು ರಿಸಲ್ಟ್ ಯಾವ ಥರ ಬರ್ತದಂತ. ಆಮೇಲೆ ನಿಮ್ಮ ಒಳಗಿನ ಆರೋಗ್ಯಕರವಾದ ಆಹಾರ ಮತ್ತು ಚರ್ಮದ ಮೇಲಿನ ಆರೈಕೆ ಸಮನ್ವಯದಿಂದ ನಿಮ್ಮ ಚರ್ಮ ಕಾಂತಿಯುತವಾಗ್ತದೆ, ಆಮೇಲೆ ಗ್ಲೋ ಆಗ್ತದೆ, ಶೈನಿಂಗ್ ಹೊಳಿತದೆ. ಇದನ್ನು ಒಂದು ವಾರದೊಳಗೆ ನೀವು ಸುಧಾರಣೆಗಳನ್ನು ನೋಡೇ ನೋಡ್ತೀರಾ, ಖಂಡಿತ ನೋಡ್ತೀರಾ. ನಿಮ್ಮ ಚರ್ಮಕ್ಕೆ ಈ ಫೇಸ್ ಪ್ಯಾಕು ತುಂಬಾ ಒಂದು ಹೋಮ್ ರೆಮಿಡಿ. ಇದನ್ನು ಒಂದು ಸರಿ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡ್ರಿ, ಒಂದೇ ಐಟಮ್ಗೆ ನಿಮ್ಗೆ ಇದು ಒಳ್ಳೆಯ ರಿಸಲ್ಟ್ ತಿಳಿತದೆ. ಆಮೇಲೆ ಅನ್ಕೋಬೋದು ನೀವು, ಈ ನಿಜವಾಗ್ಲೂ ನೀವು ಟ್ರೈ ಮಾಡಿ ನೋಡಿ. ಇದರಲ್ಲಿ ಎಲ್ಲ ಹರ್ಬಲ್ ಇದೆ, ಹೋಮ್ ರೆಮಿಡಿನೇ ಇದು. ಇದರಲ್ಲಿ ಯಾವುದೂ ಕೆಮಿಕಲ್ ಇಲ್ಲ, ಕೆಮಿಕಲ್ ಇಲ್ಲದೆ ಇರೋವಂಥದ್ದು. ಆಮೇಲೆ ಜಾಸ್ತಿ ನಿಮ್ದು ಖರ್ಚು ಆಗದೆ ಇರೋವಂಥದ್ದು, ಮನೆಯಲ್ಲೇ ಸಿಗುವಂಥದ್ದು ಅನ್ನು ನಾನು ಹೇಳಿದ್ದೀನಿ. ಇದನ್ನು ಎಲ್ಲಿಯೂ ಆಕಸ್ಮಿಕ ಶಾರ್ಟ್ ಆಮೇಲೆ ನೀವು ಶಾರ್ಟ್ಕಟ್ಟಾಗಿ ಹೋಗಬೇಡಿ. ನೈಸರ್ಗಿಕ ಮಾರ್ಗನ ದೀರ್ಘಕಾಲದ ಉತ್ತಮ ಆಯ್ಕೆ ಆಗಿರ್ತದೆ. ನಮ್ಮೆಲ್ಲರಿಗೂ ಆರೋಗ್ಯಕರ ಸೌಂದರ್ಯಮಯ ಜೀವನವನ್ನು ನಡೆಸೋಣ. ಈ ವಿಡಿಯೋವನ್ನು ನೀವು ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಮತ್ತು ಅದಕ್ಕಿಂತ ಮುಂಚೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.